ಅಧ್ಯಕ್ಷ ಪಿಕ್ಚರ್ ನೋಡಿದ್ಯಾ?
ಹ್ಞೂ ಹ್ಞೂ
ಅವನು ಚಿಕ್ಕಣ್ಣ ಅಂತ ನೋಡು. ಇವತ್ತು ನೀವು ಯಾರಿಗೆ ಏನು ಮಾತಾಡ್ಬಾರ್ದು, ಯಾಕಂದ್ರೆ ಇವತ್ತು ನಿಮ್ ಲವ್ ಡೇ. ಇವತ್ತು ನೀನ್ ಜಾಸ್ತಿ ಮಾತಾಡ್ಬೇಡ, ಯಾಕಂದ್ರೆ ಇವತ್ತು ನಿನ್ ಲವ್ ಡೇ.
ಯಾಕೆ? ಅದು ಲೌಡೆ ಅಲ್ಲ ಕಣಲ್ಲಿ, ಲೌಡೆ ಲವ್ವರ್ಸ್ ಡೇ. ಪೊಲೀಸ್ ಮಗ ಮಗ ಮಾಡ್ತಾನಲ್ಲೋ.
Hello guys, welcome to my new video. Guys, ನಾನು ಸಾಹೇಬ ನಮ್ಮೂರ ಪಕ್ಕದಲ್ಲಿರೋ ಒಂದು ಫಾರೆಸ್ಟಿಗೆ ಹೋಗಿ ಇವಾಗ ವೀಡಿಯೋ ಮಾಡ್ಕೊಂಡು ಬಂದ್ವಿ.
ಏನೇ ಮಾಡೋಣ.
ಸೊ ಗೈಸ್, ಇನ್ನೂ ಟೈಮ್ ಇದೆ, ಅದಕ್ಕೆ ಇವಾಗ ನಾನು ನನ್ನ ಫ್ರೆಂಡು ಇನ್ನೊಂದು ಪ್ಲೇಸಿಗೆ ಹೋಗಿ ವೀಡಿಯೋ ಮಾಡ್ಕೊಂಬರೋಕ್ಕೆ ಹೋಗ್ತಾ ಇದ್ದೀವಿ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಎಷ್ಟೇ ದೂರ ಹೋಗ್ತಾ ಇರ್ಲಿ, ಗಾಡಿಯಲ್ಲಿ ಟ್ರಾವೆಲ್ ಮಾಡ್ತಾ ಇರ್ಲಿ, ಇಲ್ಲ ಬೇರೆ ಕಡೆ ಆಚೆ ಹೋದಾಗೆ ಬರೇ ನಮ್ಮ ಹುಡುಗಿನೇ ನೆನಪಾತಾಳ ಕಣ.
ಹಾಂ ಹಾಂ
ಅದಕ್ಕೆ ನನ್ನ ಮೂಡೆ ಒಂದ್ ಕಡೆ ಇರೋದೇ ಇಲ್ಲ. ಬಾಡಿ ಮಾತ್ರ ಇಲ್ಲಿರುತ್ತೆ, ಮನ್ಸು ಮಾತ್ರ ಅಲ್ಲೇ ಹೋಗಿರುತ್ತೆ.
ನಿನ್ನ ಗಂಗಲ್ಲೇ ನನ್ನೇ ಮರೆತೇನ, ನನ್ನೇ ಮರೆತೇನ.
ಗೈಸ್, ಇವಾಗ ನಾವು ಭೈರಪುರದಲ್ಲಿ ಹೋಗ್ತಾ ಇದ್ದೀವಿ. ಈ ಊರನ್ನ ನೋಡ್ತಾ ಇದ್ರೆ ಗೈಸ್, ನಂದು ಅದೇನೋ ಒಂದು ತುಂಬ ಹಳೆ ಸ್ವೀಟ್ ಮೆಮೊರೀಸ್ಗಳೆಲ್ಲ ನೆನಪಿಗೆ ಬರುತ್ತೆ.
ಒನ್ಸ್ ಅಪಾನ್ ಅ ಟೈಮ್ ಮರೆಯೋ ಹಾಗಿಲ್ಲ, ನಡೆದು ಬಂದ ಹೆಜ್ಜೆ ಮರೆಯೋ.
ಒನ್ಸ್ ಅಪಾನ್ ಎ ಟೈಮಲ್ಲಿ ನಂದೊಂದು ಗೌರ್ಮೆಂಟ್ ಜಾಬ್ ಇತ್ತು ಗೈಸ್. ಅದೇನಂದರೆ ಬೆಳಿಗ್ಗೆ ಸಂಜೆ ಈ ಊರಾಗಿರೋ ಡೈರಿಗೆ ಬಂದು ಹಾಲು ಹಾಕಬೇಕಾಗಿತ್ತು.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಮತ್ತು ಗೈಸ್, ನಾನು ಹಾಲು ಹಾಕೋಕ್ಕೆ ನನ್ನ ಹತ್ರ ಆ ಟೈಮಲ್ಲಿ ಬುಲೆಟ್ ಥರ ಒಂದು ಗೌರ್ಮೆಂಟ್ ಸೈಕಲ್ ಇತ್ತು ಗೈಸ್.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಯಾಕ ನೀನ್ ಹೇಳ್ದಂಗೆ ಇವತ್ತು ಮಳೆ ಬರಂಗೈತಪ್ಪ.
ಏ ಹೇಳಿಲ್ವಾ, ಇವತ್ತು ಮಳೆ ಖಂಡಿತವಾಗ್ಲೂ ಬರುತ್ತೆ.
ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ.
ಗೈಸ್, ಈ ಕಡೆ ರೈಟ್ ಸೈಡಲ್ಲಿ ಕಾಣ್ತಾ ಇರೋ ರೋಡಲ್ಲಿ ಹೋದರೆ ಮಾರ್ಗನಹಳ್ಳಿ ಅನ್ನೋ ಊರು ಬರುತ್ತೆ. ಇದು ಮಾರ್ಗನಹಳ್ಳಿ ಬಸ್ ಸ್ಟ್ಯಾಂಡು. ನಾವು ಹೋಗ್ಬೇಕಾಗಿರೋ ಜಾಗಕ್ಕೆ ಈ ರೋಡಲ್ಲೇ ಹೋಗಬೇಕು. ಸೊ ನಾವು ಇವಾಗ ಅರೆಗುಜ್ಜನಹಳ್ಳಿ ತನಕ ಇದೊಂದೇ ರೋಡಲ್ಲಿ ಸ್ಟ್ರೈಟ್ ಹೋಗ್ತಾ ಇರೋದು.
ದಾರಿ ಬಿಡಿ, ದಾರಿ ಬಿಡಿ.
ಮಗ ಕೊಳ್ಳಾಳ ನೋಡಿದ್ದಿ?
ಹಾ, ಅವ್ನು ನೋಡಿದ್ದೀನಿ.
ಅಲ್ಲಿ ಮಟನ್ ಕಡಿತಾರ ನೋಡಿದ್ದಿ?
ಯಾವ ಎಲ್ಲದ ಊರಲ್ಲೂ ಕರೀತಾರಪ್ಪ.
ಅಲ್ಲಿ ಅಲ್ಲಿ ಸಖತ್ತಾಗಿ ಕಡಿತಾರ, ಚೆನ್ನಾಗಿ ಇದು ಮಾಡ್ತಾರ ಕಣೋ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಓ ಮಳೆ ಬರ್ತೈತ್ ಕಣೋ, ಅಟ್ಟನ ಗೂಡುಗೆರೆಗೆ ಹೋಗೋಣ ಬಾರಲೇ.
ಗೈಸ್, ಇವಾಗ ಮಳೆ ಬರೋಂಗಾಗೈತೆ, ಆಲೆ ಹನಿಗಳೆಲ್ಲ ಬೀಳ್ತಿದ್ದಾವೆ. ಸೊ ಗೈಸ್, ನಾವು ಹೋಗ್ತಾ ಇರೋ ಪ್ಲೇಸು ಊರ್ಗೆರೆ ಬಿಟ್ಟು ಸ್ವಲ್ಪ ಮುಂದೆ ಇದೆ. ಇವಾಗ ಜೋರಾಗಿ ಮಳೆ ಬಂದರೆ ನಿಂತ್ಕೊಂಡು ಹೋಗಬೇಕು. ಅಲ್ಲಿ ಮುಂದೆ ಎಲ್ಲೂ ನಿಂತ್ಕೊಳಕ್ಕೆ ಜಾಗ ಇಲ್ಲ ರೋಡ್ ಸೈಡಲ್ಲಿ. ಇವಾಗ ಇಲ್ಲೂ ಎಲ್ಲೂ ನಿಂತ್ಕೊಳಕ್ಕೆ ಆಗ್ತಾಯಿಲ್ಲ.
ಸೊ ಅದಕ್ಕೆ ಬೇಗ ಬೇಗ ಹೋಗ್ತಾ ಇದ್ದೀವಿ. ಇದು ಕಾಣ್ತಾ ಇರೋದು ಮಹಾಲಕ್ಷ್ಮಿ ದೇವಸ್ಥಾನ ಗೈಸ್. ಇದು ನೋಡಿ ಗೈಸ್, ಈ ಕಡೆ ಬೆಟ್ಟಗಳೆಲ್ಲ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಿದ್ದಾವೆ. ವೆದರ್ ಮಾತ್ರ ಇವತ್ತು ಚೆನ್ನಾಗಿದೆ. ಸೊ ಏನೋ ಒಂಥರ ಗುಡ್ ಫೀಲಿಂಗ್ ಬರ್ತಿದೆ. ಮತ್ತು ಗೈಸ್, ಈ ರೋಡು ಅರೆಗುಜ್ಜನಹಳ್ಳಿ ಟು ಮೈದಾಳ ಹೋಗೋ ರೋಡ್ ಇದು. ಅದು ಸೆಂಟ್ರಾಗೆ ಭೈರಪುರ, ಮಾರ್ಗನಹಳ್ಳಿ ಎಲ್ಲ ಬರುತ್ತೆ. ಅರೆಗುಜ್ಜನಹಳ್ಳಿ ಬಿಟ್ಟು ಮುಂದಕ್ಕೆ ಹೋದರೆ ಊರ್ಡಿಗೆರೆ, ತುಮಕೂರಿಗೂ ಹೋಗ್ಬೋದು. ಮತ್ತು ಈ ಕಡೆ ಮೈದಾಳ ಬಿಟ್ಟು ಮುಂದೆ ಹೋದರೆ ಕ್ಯಾಸಂದ್ರಕ್ಕೂ ಹೋಗ್ಬೋದು. ಮತ್ತು ಗೈಸ್, ಸವಾಲೇ ನನ್ನ ಫ್ರೆಂಡ್ದು ಲವ್ ಸ್ಟೋರಿ ಕೇಳಿ ನಿಮಗೆ ಹೆಂಗೆ ಫೀಲ್ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಇವ್ರು ಯಾರು ಸ್ಟ್ಯಾಂಡ್ ಹತ್ರಲಾರ ಹಿಂಗ್ ಹಿಡ್ಕೊಂಡವ್ರ ಗಾಡಿ ಬೆಂಕಿ ದಾದಾ ಏಜಾಗ ಏನನ್ನ ಹಿಡ್ಕೊಂಡಿದ್ದೋ
Yeah, boy.
ನೋಡು, ಉಯ್ತಾನೆ ಇಲ್ಲ.
ಮಳೆ
ಅದಕ್ಕೆ ಹೇಳಿದ್ದು ನುಗ್ಗುವಾಗ ನುಗ್ಗಿ ಬಿಡ್ಬೇಕು. ಕ್ಯಾಮ್ರಕ್ಕೆಲ್ಲ ನೀರ್ ಸಿಡಿದ ಹೋಗತ್ತ.
ಮಳೆನು ಭೇದ ಭಾವ ಮಾಡ್ತೈತ್ ಕಣೋ.
ಪಡೆ ಭೇದ ಭಾವ ಐತೆ ಹೇಳೋದ್ರಲ್ಲಿ. ಇಲ್ಲಿ ಜಾತಿ ಜಾತಿ ಅಂತ ಹೊಡೆದಾಡಿದ್ರೆ ಅದು ಬ್ಯಾರೆ ಬ್ಯಾರೆ ಹೊಡೆದಾಡ್ತದೆ. ಮಳೆ ಆ ಊರು ಈ ಊರು ಅಂತ ಹೊಡೆದಾಡ್ತದೆ ಅದು.
ಅಲ್ಲಿ ಮಾತ್ರ ಉಯ್ದು ಇಲ್ಲಿ ಮಾತ್ರ ಉಯ್ತಾ ಇಲ್ಲ.
ಅದೇ ಅದು ಹೇಳಿಲ್ವಾ, ಜನ ಜಾತಿ ಬಗ್ಗೆ ಹೊಡೆದಾಡಿದ್ರೆ ಅದು ಊರ್ ಬಗ್ಗೆ ಹೊಡೆದಾಡತ್ ಮಳೆ. ಇಲ್ಲ ನಾನು ಇದೇ ಊರಾಗೆ ಉಯ್ಯೋದು, ಈ ಊರಾಗ ಉಯ್ಯಲ್ಲ ಅಂತ ಅದಕ್ಕೂ ಭೇದ ಭಾವ.
ಗೈಸ್, ಮಳೆನಿಂದ ನನ್ನ ಫೋನಿನ ಕ್ಯಾಮ್ರಾ ಎಲ್ಲ ಬ್ಲರ್ರಾಗಿ ಬರ್ತಿದೆ. ಮಳೆ ಮಾತ್ರ ಇಲ್ಲಿ ತುಂಬ ಭೇದ ಭಾವ ಮಾಡ್ತಿದೆ ಗೈಸ್. ಅಲ್ಲಿ ಹಿಂದೆ ಇದ್ದ ಊರಲ್ಲಿ ಮಳೆ ಬರ್ತಿತ್ತು, ಇಲ್ಲಿ ಆಲೇ ಮಳೆ ಬರ್ತಾ ಇಲ್ಲ.
ಆಗುತ್ತೆ ಅಂತ ಹೇಳ್ತೀಯ, ಆಗುತ್ತೆ ಅಂತ ಹೇಳ್ತೀಯ.
ಆ ವೀಲ್ ಸ್ಕಿಡ್ ಆಗುತ್ ಮಗ.
ಅಲ್ಲ ಮಗಲೇ, ನಾನ್ ನಮ್ಮ ಹುಡ್ಗಿ ಕೂಡ ಮಾತಾಡ್ಬೇಕಾದ್ರೆ ಇಲ್ಲೇ ನಿಂದ್ರಿಸ್ಕೊಂಡ್ ಮಾತಾಡಿದ್ದೆ ಕಣೋ ಅಲ್ಲೇ.
ಹಾ ಈಗ ಮನೆ ಕಡೆಗೆ ಹೋಗಣ, ಮನೆ ಕಡೆಗೆ.
ಆ ಏ ಮನೆ ತವ ನಿಂತ್ವಾಗನ
ಏ ಮನೆ ಅದ್ ನಮ್ದಲ್ಲ, ಕಂಡವ್ರ ಮನೆ ತ ನಿಂತ್ಕೊಬಾರ್ದು.
ಅಲ್ವಾ?
ಏನಾದ್ರು ಕಳ್ದೋದ್ರೆ ಆಮೇಲೆ ನಮ್ಮ ಮೇಲೆ ಬರುತ್ತೆ.
ಹಾ ನೋಡಿ ಗಾಯ್ಸ್, ಮಳೆಯಲ್ಲಿ ಬೆವರ್ಸು ಅಲ್ಲ, ಸಾರಿ ಸಾರಿ ನೆನೆಸ್ಕೊಂಡು ನಾವು ಊಳ್ಗೆರೆ ಬಂದ್ಬಿಟ್ವಿ.
ಮನೆ ಕಡೆಗೆ ಹೋಗಲ್ವಾ?
ಈಗ ಮನೆ ಕಡೆಗೆ ಹೋಗೋಣ ಇಲ್ಲ ಈ ಕಡೆಗೆ ಹೋಗೋಣ, ಬ್ರೇಕ್ ನಂತರ ಹೇಳ್ತೀನಿ. ಕಟ್ ಮಾಡೋದನ್ನ ಸಾಕು.
ಅಲ್ಲ ಇವಾಗ ಎತ್ತೋಗನ ಹೇಳು. ಮಳೆ ಜೋರಾದ ಗ್ಯಾರಂಟಿ ಅಲ್ಲಿ ನಿಂತ್ಕೊಳಕ್ ಒಂಚೂರು ಏನು ಇಲ್ಲ, ನೆಂದೋಗ್ತೀವಿ.
ಬ್ರೇಕ್ ಆಯ್ತು ಹೇಳ.
ಎತ್ತೋಗನ ಬಗಳಲೇ, ಮನೆ ಕಡೆಗೆ ಹೋಗಲ್ಮ? ಮುಂದೂಡಲ್ಲ, ಮುಂದೂಡಲ್ಲ ಇನ್ನೊಂದ್ಸತಿ.
ಸಾರಿ ಗಾಯ್ಸ್, ಮುಂದೂಡಿಕೆ ಆಗಿದೆ. ಲೇ ನೀನ್ ನಿಮ್ಮ ಮನೆ ತಗೋತಿ, ನಮ್ಮ ಮನೆ ತವ?
ಲೇ ನಮ್ಮನೆ ತಾವ್ ನಿಂತ್ಕ, ಆಮೇಲೆ ನಿಮ್ಮನೆ ತಾವ್ ಕರ್ಕೊಂಡೋಗ್ ಬಿಟ್ ಬರ್ತೀನಿ.
ಯಾಕ ಅವ್ರ ಮನೆ ಇವ್ರ ಮನೆ ಅಂತ ನಮ್ಮ ಏನ ಮಾಡಂಗ್ ಕಾಣ್ತ ನನಗೆ. ಹಂಗೆ ಇರಿ ಗಾಯ್ಸ್, ಏನಾದ್ರು ನನಗೆ ಹೆಚ್ಚು ಕಮ್ಮಿ ಆದ್ರೆ ನೀವೇ ಜಾಗ ನೀವೇ ನೋಡ್ಕೊಳ್ಳೋರಿ.
ಯಾರ ಮನೆ? ಅಲ್ಲಿ ಕ್ಯಾಮ್ರಾ ಹಾಕ್, ಕ್ಯಾಮ್ರಕ್ ನೀರ್ ಬಿದ್ದೋಯ್ತು ಹೋಗು.
ನಾನು ಅವಾಗ್ಲೇ ಲೇ ಬೋಂಡದ ವಾಸನೆ ಬತ್ತೈತಿ.
ಥೂ, ಇವ್ ಬಂದದಂದ್ರೆ ನನ್ ಫೋನ್ ಹೋಗೈತಿ ಅಂತ ನನ್ಗಾಗ್ತೈತಿ.
ಬೋಂಡ
ಗೈಸ್, ಮಳೆ ತುಂಬ ಜೋರಾಯಿತು, ಅದಕ್ಕೆ ಇವಾಗ ಪ್ಲ್ಯಾನ್ನ ಕ್ಯಾನ್ಸಲ್ ಮಾಡಿಬಿಟ್ಟು ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮಾತ್ರ ಮಿಸ್ ಮಾಡದೆ ಆ ಪ್ಲೇಸಿಗೆ ಹೋಗಿ ವೀಡಿಯೋ ಮಾಡಿ ನಿಮಗೆ ಆ ಪ್ಲೇಸಿನ ಅನುಭವನ ತಿಳಿಸ್ತೀನಿ. ಮತ್ತು ಗೈಸ್, ನೀರಲ್ಲಿ ಫೋನೆಲ್ಲ ನೆಂದೋಯ್ತು, ವೀಡಿಯೋ ಕ್ವಾಲಿಟಿ ಒಂಚೂರು ಚೆನ್ನಾಗಿ ಬರ್ತಾ ಇಲ್ಲ, ಎಲ್ಲ ಬ್ಲರ್ರಾಗಿ ಬರ್ತಿದೆ. ಪ್ಲೇಸಿಗೆ ಹೋಗಿ ವೀಡಿಯೋ ಮಾಡ್ಕೊಂಬರೋಣ ಅನ್ನೋ ಖುಷಿಗಿಂತ ದಾರಿ ಉದ್ದಕ್ಕೂ ಸಾಹೇಬನ ಲವ್ ಸ್ಟೋರಿ ಕೇಳೋದೇ ಕತೆ ಆಗೋಯ್ತು ನಂದು ಇವತ್ತು. ನೋಡಿ ಗೈಸ್, ಇವಾಗ ನಮ್ಮೂರ ಹತ್ರ ಬಂದ್ಬಿಟ್ವಿ. ಇಲ್ಲಿ ನೋಡಿದ್ರೆ ಮಳೆನೇ ಬೀಳ್ತಾ ಇಲ್ಲ. ಮಳೆನೂ ನಮಗೆ ಮೋಸ ಮಾಡ್ತೈತೆ ಗುರು. ಯಾಕಂದರೆ ಒಳ್ಳೊಳ್ಳೆ ಕಂಟೆಂಟ್ ಕೊಟ್ಟು ಎಲ್ಲಿ ಯೂಟ್ಯೂಬಲ್ಲಿ ಬೇಗ ಬೆಳಿತೀವೋ ಅಂತ ಈ ಥರ ಮಳೆ ಎಲ್ಲ ಬಿದ್ದರೆ ವೀಡಿಯೋಗಳೆಲ್ಲ ಮಾಡೋದು ಡಿಲೇ ಆಗುತ್ತಲ್ಲ, ಅದಕ್ಕೆ ಮಳೆ ಅಲ್ಲಲ್ಲಿ ಹುಯ್ದು ಮನೆ ತಾವ ಬರುವಾಗ ಮಳೆನೇ ಬರ್ದಂಗೆ ಆಗೈತೆ. ಎಲ್ಲ ನಮ್ಮ ಕರ್ಮ ಗುರು, ಏನೂ ಮಾಡೋಕ್ಕಾಗಲ್ಲ.
ಅಲ್ಲಿ ಬಂತು, ಇಲ್ಲೆಲ್ಲ ಐತಿ ಮಳೆ. ನಾನು ಹೇಳ್ದೆ ತಾನೇ ಮಳೆ ಮಿಂಡ್ರು ಬಿಟ್ಟಿದ್ದು ಬೇಡ ಅಂತ. ಹೋಗೋಣ ಅಂದ್ರೆ ನೀನು ತಿರುಗಿಸು ಅಂದೆ.
ಮಳೆ ಮಾತ್ರ ನಮಗೆ ಇವತ್ತು ಒಳ್ಳೆ ಆಟ ಆಡಿಸ್ತಿದೆ guys. So okay guys, video ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಮಿಸ್ ಮಾಡದೆ ಆ ಪ್ಲೇಸಿಗೆ ಹೋಗಿ ತೋರಿಸ್ತೀನಿ ವೀಡಿಯೋ ಮಾಡಿ. Thank you for watching guys.